ಹಾಯ್, ಎಂಚಲ್ಲಾರ್ ಪೂರ?
ಹುಷಾರಿಲ್ಲ ನಿನ್ನದೆಲ್ಲ.
ಹುಷಾರುಲ್ಲಾರ ನೆನ್ನೊಂದುಲ್ಲ. ಬೊಕ್ಕ ಎಂಕಲ್ನ ಚಾನಲ್ ಏರ್ ಪೂರ ಸಬ್ಸ್ಕ್ರೈಬ್ ಮಲ್ದು ಜರ ಪೂರ ಸಬ್ಸ್ಕ್ರೈಬ್ ಮಲ್ಪಲೆ, ಲೈಕ್ ಕೊರ್ಲೆ, ಶೇರ್ ಮಲ್ಪಲೆ, ಕಮೆಂಟ್ ಮಲ್ಪಲೆ.
ಹ್ಮ್ ನೀತ ವಿಡಿಯೋ ಹೊಸ ವಿಡಿಯೋ.
ಇಂಥ ವಿಡಿಯೋಡು ದಾದಂದು ತುಕ ಇನಿತ.
ಹ್ಮ್ ನಾದ ಗೊತ್ತುಂಡ, ಯಾನು ಟಿವಿ ತೂಯ ಮಾರೆ, ಬಿಗ್ ಬಾಸ್ ಹಿಂಗ್ ಮಂಡೆ ವೆಚ್ಚ ತೂದು.
ನಂದ.
ಹ್ಮ್ ಏನು ಗೊತ್ತುಂಡೆ, ಒಂಜಿ ಊರ್ದಾರ ಯಾರು ಕುಡ್ಲದಾರ.
ಊರ್ದಾರೆ, ನಮ್ಮನ ಮ್ಯಾಂಗ್ಳೂರ್ದಾರು, ಕುಡ್ಲದಾರು.
ಆರ್ ಇಪ್ಪುನ ಬೊಂಬೈಡದ.
ಹ್ಮ್ ಬಾಂಬೆಡ್.
ಬೊಂಬೈ. ವಿಡಿಯೋ ಪೂರ ತೂಪೆಂಕ್ಲು ಅಂಚ ಸಬ್ಸ್ಕ್ರೈಬ್ ಮಲ್ದ ಅರ್ನ ಸಬ್ಸ್ಕ್ರೈಬರ್ ನಕ್ಲು.
ಅರ್ನ ಫಾಲೋವರ್ಸ್.
ಫಾಲೋವರ್ಸ್.
ಅರ್ನ ಫ್ಯಾನ್.
ಹ್ಮ್.
ಎಂಕುಲ್ಲ ಅರ್ನ ಫ್ಯಾನ್, ಅರ್ನ ಫಾಲೋವರ್ಸ್.
ಹ್ಮ್ ವಿಡಿಯೋ ಪೂರ ತೂಪ, ಕಾಮಿಡಿ ಉಂಟು, ಖುಷಿ ಅಪ್ಪನ ಅರ್ನ ವಿಡಿಯೋ ತೂವರಣೆ.
ಹ್ಮ್
ಅಂಚ ಎಂಕ್ ಬಿಗ್ ಬಾಸ್ ಪೋಯರ್ ಮಸ್ತ್ ಖುಷಿ ಅಂಡಿಯೇ.
ಹ್ಮ್ ಮಸ್ತ್ ಖುಷಿ ಅಂಡ್.
ಹ್ಮ್
ರಕ್ಷಿತಾ ಅಕ್ಕ ನಮ್ಮನ ಕುಡ್ಲದಾರ್, ನಮ್ಮನ ಊರ್ದಾರ್ಲ ಒಂಜಿ ಬಿಗ್ ಬಾಸ್ ಪೋಯರತ ಅಂದ್ ಮಸ್ತ್ ಖುಷಿ ಇತ್ತುಂಡು.
ಆ, ಖುಷಿ ಇತ್ತುಂಡು.
ಅಂಡ ಆ ಖುಷಿ ಇತ್ತೆ ಅಗ್ಲು ದೆತ್ತೇರು ದಾದ ಪಂಡ ಬಿಗ್ ಬಾಸ್ ಸೀಸನ್ ಹನ್ನೆರಡು, ಬಿಗ್ ಬಾಸ್ ಸೀಸನ್ ಹನ್ನೆರಡು.
ಮಸ್ತ್ ಪದ್ದೋರ್ಮ ಜನಗುಲೇ ಪೋತುನು.
ಪದ್ನೋರ್ಮ ಜನ ಪೋತೆರ್. ಅಂಡ ಒಂದು ಫಸ್ಟ್ ಟೈಮ್ ಬಿಗ್ ಬಾಸ್ the ಇತಿಹಾಸಡು first time ಇಂಚ ಆಯ್ನಿ.
ಅಂದ್ ಗೇಮ್.
ಒಂದು ಬಿಗ್ ಬಾಸ್ಗೆ ಅವಮಾನ.
ಅಂದ ಅಂದ್.
ರಕ್ಷಿತಾ ಕಗತ್ತ ಅವಮಾನ ಆಯ್ನಿ.
ಅಂದ ಅಂದ್.
ಆ, ಒಂದು ಬಿಗ್ ಬಾಸ್ಗೆ ಅವಮಾನ ಆಯ್ನಿ.
ಬೊಕ
ದಾಯೆ ಪಂಡ ಒಂಜೇ ದಿನೊಟ್ ಎಲಿಮಿನೇಟ್ ನಾಯನ್ ಲೆತ್ತದು.
ಹ್ಮ್
ಅರೆ ಲೆತ್ತದ ಅರೆಗ್ ಅವಮಾನ ಮಲ್ತೇರು.
ವೆಂಕಟೇಲ ಮಸ್ತ್ ಬೇಜಾರಾತುಂಡು.
ಒಂದು ಬಿಗ್ ಬಾಸ್ಗೆ ಅವಮಾನ ಅಂಚ ಮಲ್ಪರ ಬಲ್ಲೆ ಇತ್ತುಂಡು.
ಹ್ಮ್ ಅತಿ ಒಂಜಿ ನಿಮಿಷ ಉಂತಡೆ. ಅತಿ ನಮ್ಮಲ ಆ ಪಾಪ ಯೂಟ್ಯೂಬರ್ ಸರಿ, ಆ, ನಮ್ಮಲ ಒಂಜಿ ಕಿನ್ನಿ ಕಿನ್ನಿ ಯೂಟ್ಯೂಬರ್ ನಮ್ಮಲ್ಲ ಎತ್ತುಲು ಇಂಚನೆ ಆಪುಂಡು ಬಿಗ್ ಬಾಸ್ಗ್. ಅಂಚ ಎಂಕಲ್ ಮಸ್ತ್ ಬೇಜಾರಂಡಿ ಕೇಂದ್ ಪಂಡ ಊರ್ದಾರತ್ತೆ ಒಂಜಿ ಬಿಗ್ ಯೂಟ್ಯೂಬ್ ದಾರ್.
ಅರೇನ್ ದಾಯೆ ಅರೇನ್ ದಾಯೆ ಪಿದಾಯಿ ಪಾಡೇರು ಅಗ್ಲು ಬಿಗ್ ಬಾಸ್ ತಗ್ಲು ಆನ್ಸರ್ ಕೊರಡು ನೆಕ್ಕತ.
ಆನ್ಸರ್ ಕೊರೊಡು. ಆರ್ ಆಂಡಲೆ ಅಂಕ್ ತುಳು ಏ, ಕನ್ನಡ ಕಲ್ಪೆ.
ಅರೆ ಕನ್ನಡ ಪಾತೇರ್ ಬೇರ್ ದಾನೆ ಪಾತೇರಂದೆ ಆರ್ ಕನ್ನಡದಾರ ಅರ್ ಇಪ್ಪುನು ಬಾಂಬೆಡ್ ಸರಿ.
ಹ್ಮ್.
ಕನ್ನಡ ಕರೆಕ್ಟ್ ಬರ್ಪುಜಿ ಸರಿ. ಆಂಡ ಇತ್ತೆ ಕನ್ನಡದ ಇಟ್ಟು ಉಲ್ಲೇರತ್ತ ಅಗ್ಲು ಇತ್ತೆ ಬಿಗ್ ಬಾಸ್ ಇತ್ತೆ ಪದ್ನೋರ್ಮ ಜನ ಉಲ್ಲೇರತ್ತ, ಇತ್ತೆ ಪದ್ನೆರಡು ಮೆಪ್ಪು. ಆಂಡ ಅಗಲ್ ಕನ್ನಡನೇ ಪಾತೇರ್ ಬೇರ.
ಇಜ್ಜಿ.
ಪೂರ ವರ್ಡ್ಸ್ ವರ್ಡ್ಸ್ಲ ಕನ್ನಡನೇ ಪಾತೇರ್ ಬೇರ, ಪೂರ ಶಬ್ದಲ ಅಗಲ್ ಕನ್ನಡನೇ ಪಾತೇರ್ ಬೇರ. ಈ ಬಿಗ್ ಬಾಸ್ ತೂಲ ಇನ್ನಿರ್ದೊಕ್ಕ ತೂಲ ಏರ್ ಪೂರ ಇಟ್ಟು ಕನ್ನಡನೇ ಪಾತೇರ್ ಬೇರ, ಪೂರ ಶಬ್ದಲ ಏರ್ ಕನ್ನಡ ಪಾತೇರ್ ಬೇರ, ಇಂಗ್ಲಿಷ್ ಪಾತೇರ್ ಜರ.
ಇಂಗ್ಲಿಷ್ ಪಾತೇರ್ ಬೇರೆ.
ಕ್ಲಿಯರ್ ಆದ್ ಕನ್ನಡನೇ ಪಾತೇರೋಡು, ಪಾತೇರ್ ಬೇರ.
ಇಜ್ಜಿ, ಒಂಜಿತ್ತು ಪ್ರಾಯದ.
ಅಣ್ಣ ಅರೆ ರಕ್ಷಿತಕ್ಕಾಗ ಒಂಜಿ ಕನ್ನಡ ಬರ್ಪುಜಿಂದ್ ಅವು ಒಂಜಿ ಕಾರಣಕ್ಕೂ ಅರೆ ಪಿದಾಯ್ದೀನ್ಯ.
ಅಂದ್ ಅಂದ್ ಮಸ್ತ್ ಬೇಜಾರಂಡು.
ಹ್ಮ್ ಅಂಚ ಮಲ್ಪೊಲ್ಯ
ಮಲ್ಪರ ಬಲ್ಲಿತ್ತು ನಕ್ಲು ಪಂಡ ಅವಮಾನ ಮನ್ಪುಲ ಕಾಂಡ್ ಲೆತ್ತುದು ಇತ್ತೆ ಪನ್ಪು ನೀನು ಗೊತ್ತುಂಡೆ.
ಬೊಕ ಓಕೆ ಮಾತೆರ್ಲ ಕನ್ನಡನೇ ಪಾತೆರ್ಬೆರು ಪೂರ ಶಬ್ದಲ ಕನ್ನಡನೇ ಪಾತೆರ್ಬೆರು ಓಕೆ ಕ್ಲಿಯರ್ ಕನ್ನಡನೇ ಕನ್ನಡನೇ ಪಾತೆರೊಡು ನನ ಪಂಡ ಬಿಗ್ ಬಾಸ್.
ಕ್ಲಿಯರ್ ಒಯ್ಯ ಪಾತೆರ ತುಕ. ಹಾ ಹಾ ಇಂಗ್ಲೀಷ್ ಪಾತೆರನ್ನ ಬಲ್ಲಿ.
ಇಂಗ್ಲೀಷ್ ಪಾತೆರಲ್ಲ ಇಂಗ್ಲೀಷ್ ಇಂಗ್ಲೀಷ್ ಶಬ್ದನೇ ದೆಪ್ಪರ ಬಲ್ಲಿ ಕನ್ನಡನೇ ಪಾತೆರೊಡು ಆಪುಂಡಗ್ಲೆಡ್ದು ಬಟ್ ಅಂಚ ಮಲ್ಪಾಡು ಅಂಚ ಮಲ್ತುಂಡ ಓಕೆ ರಕ್ಷಿತಕ್ಕ ಒಂಜಿ ನ್ಯಾಯ ತಿಕ್ಲೆಕ್ಕಂಡು ಅಲ್ಲಿಗೆ ಆರೆಗ್ ಅವಮಾನ ಮಲ್ತೆರ್ ಐಕ್ ಒಂಜಿ ನ್ಯಾಯ ತಿಕ್ಲೆಕ್ಕಂಡು ಅಗುಲು ಕನ್ನಡನೇ ಪಾತೆರ್ಪೋಡ ಅಂದ.
ಹ್ಮ್ ಫುಲ್ ಕನ್ನಡನೆ. ಹ್ಮ್ ಇಜ್ಜಿ. ಹ್ಮ್ ಅಂದಂದು. ಹ್ಮ್ ಹ್ಮ್ ಬೊಕ ಒಂಜಿ ವಿಷಯ ಪನ್ಪೆ ತುಲೆ ಒಂಜಿ ವಿಷಯ ಅಂತ ಏನು ಗೊತ್ತುಂಡೆ ಪುಟ್ಟುನಗ ನೇರ್ಲ ಕನ್ನಡ ತುಳು ಕಲ್ತೊಂದು ಬರ್ಪುಜೆರ್ ಅವು ತಪ್ಪು.
ಹ್ಮ್ ಹ್ಮ್ ಎಲ್ಲ ಕಲ್ತೊಂದು ಬರ್ಪುಜೆರ್ ಆರ್ ಬಿಗ್ ಬಾಸ್ ಇಪ್ಪೆರಡ ಕನ್ನಡ ಕಲ್ದುವೆರ್ ಗ್ಯಾರಂಟಿ ಕಲ್ದುವೆರ್ ಏತವು ಸ್ವಲ್ಪ ದಿನ ನೂದು ದಿನ ತೊಂಡತ್ತ ಆತ ದಿನ ಇಪ್ಪು ನಾನು ಕನ್ನಡ ಕಲ್ದುವೆರ್ ಗ್ಯಾರಂಟಿ ಕಲ್ಪೆದೇರು.
ಆ ಅವು ಒಂಜಿ ಬಿಗ್ ಬಾಸ್ ತಕ್ನ ತಪ್ಪು. ಆ ಕಲ್ದುವೆರ್ ಆಸೆ ತಿನ್ಗಿದೆ. ಆ ನೂದು ದಿನ ಇಪ್ಪುಡು ಗ್ಯಾರಂಟಿ ಕನ್ನಡ ಕಲ್ದು ಇಜ್ಜಿಂಡಾರ್ ವೀಡಿಯೋ ಪೂರ ಮಲ್ಪುಜೆರ್ ತುಳು ಪೂರ ಕನ್ನಡ ಆತ್ ಶೋಕು.
ಹ್ಮ್ ಹ್ಮ್ ಇತ್ತೆ ತುಳುಲಾರೆ ಕರೆಕ್ಟ್ ಪಾತೆರ ಬರ್ಪುಂಡ ಕಲ್ದುಜೆರ್ ಆರ್ ಆರ್ ಪಂಡ ಎಲ್ಲೆಡ್ದಿಂಚಿ ಬಾಂಬೆಡ್ ಎತ್ತನು ಬರ್ಪೇರಿಡೆ ಪಾತೆರು ಜೇರು ಪಾತೆರ್ ಬೇರು.
ಇಜ್ಜಿ ಕಲ್ದೇರು ಒಂತೊಂತೆ. ಆ ಹಾ ಅಪ್ಪ ಅಮ್ಮ ಪೂರ ಕುಡ್ಲ ಬರ್ಪುನ ಶೂಟಿಂಗ್ ಮಲ್ಪರೆ ಮಾತ್ರ ಯಾರು ಅಜ್ಜಿಲ್ಲಗಾರ್ನ.
ಹ್ಮ್ ಹ್ಮ್
ಅಂಚ ಮಲ್ಪರೆ ಬಲ್ಲಿತ್ನಾಗ ತಪ್ಪು ಮೈನ್ ತಪ್ಪು. ದಾಯೆ ಪಂಡ ಏನು ಗೊತ್ತುಂಡೆ ಒಂಜಿ ಆಸೆ ದೀದಾರ್ ಬತ್ತಿಪ್ಪಿರ್ ಬಿಗ್ ಬಾಸ್ಗ್ ಇತ್ತೆ ಡ್ರೆಸ್ಸಿಂಗ್ ಆಡ್ ಆರ್ನ ಹೂ ಅಂಡ ಇತ್ತ ಒಂಜಿ ಲಕ್ಷ ಪೂರ ಪರ್ಚೇಸ್ ಮಲ್ಪುಜೆರ್ ಡ್ರೆಸ್ ಪೂರ ಐಟಮ್ ಪೂರ.
ಹ್ಮ್ ಹ್ಮ್ ಮಾತೆರೆಗ್ಲ ಕೋಪ ಬೈದುಂಡು ನಮನ ಮ್ಯಾಂಗ್ಳೂರ್ ಸೈಡ್ ಉಂಡತ್ತೆ ಮಾತೆರೆ ಕೋಪ ಬೈದುಂಡು.
ಹ್ಮ್ ಕುಡ್ಲದಾರತೆ ಪಾಪಾರ್
ಹಾ ಮಾತೆರೆ ಕೋಪ ಬೈದುಂಡು. ಹ್ಮ್ ಅರೆ ಲೆತ್ತದು ಅರೆಗ್ ಅವಮಾನ ಮಲ್ತೆರತ್ತಂದು ಮಾತೆರೆ ಕೋಪ ಬೈದುಂಡು.
ಮಸ್ತ್ ಕೋಪ ಬೈದ್ಂಡ್ ಬೊರ್ಚನ ಪೂರ ಕಮೆಂಟ್ ಪೂರ ಪಾಡೊಂದು.
ಹ್ಮ್ ಪದ್ನೋರ್ಮ ಜನ ಬಿಗ್ ಬಾಸ್ ಇಲ್ಲಾಗ ಪೋತೇರು.
ಹ್ಮ್
ಹ್ಮ್ ಅತ ಇತ್ತೆ ಸೋಷಿಯಲ್ ಮೀಡಿಯಾಡ್ ಕಮೆಂಟ್ ಬರೊಂದುಂಡು ಏತ್ ಕಮೆಂಟ್ ಬರ್ಪುಂಡು ದಾಯೆ ಅರೆಗ್ ಅವಮಾನ ಮಲ್ತೆರ್ ಲೆತ್ತದು ಏತೋ ಜನ ಕಮೆಂಟ್ ಬರ್ಪುಂಡು.
ಅಂದಂದು. ಅಂದಂದು.
ಬೊಕ್ಕ ಕುಡ್ಲದಲ್ಲಿ ಜೆ ಪಿ ಇಂದ್ ಆರ್ ಇನ್ಸ್ಟಾಗ್ರಾಮ್ ಮಸ್ತ್ ಲಕ್ಷಗಟ್ಟಲೆ ಫಾಲೋವರ್ಸ್ ಉಲ್ಲೆರ್ ಅರೆಗ್ ಆರ್ಲ ಪಂತೇರು ಅರೇನು ಲೆತ್ತದ ಅವಮಾನ ಮಲ್ದೇರತ್ತ ಅಂದ್ ಮಾತೆರ್ಲ ಅಂಚನೆ ಪನ್ಪುನು ಲೆತ್ತದು.
ಹ್ಮ್ ಅವು ತಪ್ಪು. ಅಂದಂದು ಇಜ್ಜಿಂಡ ಏನು ಗೊತ್ತುಂಡೆ ವಿಷಯ ಇಂಚ ಅನ್ಪುಡು ಏನು ಗೊತ್ತುಂಡೆ ಆ ಪದ್ದೊರ್ಮ ಜನ ಉಲ್ಲೆರತ್ತೆ ಪತ್ತು ಜನ ಪತ್ತು ಗತಿ ಬಿಗ್ ಬಾಸ್ ಉಲ್ಲೆರಂದು ಪತ್ತು ಜನ ಹಳ್ಳಿ ದಕ್ಲೆನ್ ಲೆಪ್ಪಡು ಪತ್ತು ಜನ ಸಿಟಿ ದಕ್ಲೆನ್ ಲೆಪ್ಪಡು ಅವು ಮಂಡ ಸಮ ಸಮ ಆಪುಂಡು.
ಹ್ಮ್ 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 ಅತ್ತು ಲೆತ್ತಿ ಬೊಕ್ಕ ಆಗ್ಲೇ ಅಂದ್ ಜನ ಓಟ್ ಪಾಡ್ದೇರಾ ಇತ್ತೆ ಅರೆನ್ ಎಲಿಮಿನೇಟ್ ಮಲ್ಪರೆ ಜನ ಓಟ್ ಪಾಡ್ದೇರಾ ಇಜ್ಜಿ.
ಅಂದ್ ಇಜ್ಜಿ ಪಾಡ್ದುಜೆರ್ ಅವು ತಪ್ಪು. ಇಜ್ಜಿ ಗೇಮ್ ಆತುಜಿ ಗೇಮ್ಲ ಗೊಬ್ಬಾದುಜೆರ್ ಅವು ತಪ್ಪು.
ಹಾ ಗೇಮ್ ಒಂಜಿ ಗೇಮ್ಲ ಗೊಬ್ಬ ದಾಲೆ ಜಾರ್ ಪೋಯಿನಾನೆ ಅರೆನ್ ಪಿದಾಯಿ ಪಾಡೋಡು ಪಂಡ ಆಯ್ ಕಾರಣ ದಾದ.
ಆರ್ನ ಮನಸ್ಸೊಂಜಿ ಮನಸ್ಸಾರೊಂಜಿ ಬೇಜಾರ್ಡ್ ಬರ್ಪೆರತ ಟಿವಿಡ್ ತೂದು ಎಂಕ್ಲೆ ಮಸ್ತ್ ಬೇಜಾರಾತ್ನರೆನ್ ತೂದು.
ಹ್ಮ್ ಹ್ಮ್ ಬಿಗ್ ಬಾಸ್ the ಇತಿಹಾಸೋಡು ಇಂಚಿ ಫಸ್ಟ್ ಘಟನೆ ನಡೆತಿನಂದು.
ಹ್ಮ್ ಅಂದ್ ಅಂದ್ ಇದು ಮುಟ್ಟಲ ಆತುಜಿ ಯಾನ್ ಕೇಂದುಜಿ ಎಂಕ್ಲೆ ಮಿನ ಗೊತ್ತುಂಡೆ
ಹ್ಮ್ ಬಿಗ್ ಬಾಸ್ the ಉಲಾಯಿ ಲೆತ್ತದ ಅರೆನ್. ಹ್ಮ್ ಬೊಕ ಅವಮಾನ ಮಲ್ತೆರತ್ತ.
ಮಸ್ತ್ ಬೇಜಾರಂಡು.
ಹ್ಮ್ ಇತ್ತೆ ಒಂಜಿ ಎಂಕ್ಲೆಗ್ಲಾತೆ ಒಂಜಿ ಫಂಕ್ಷನ್ ಲೆಪ್ಪುನು ಇತ್ತೆ ಯಾನತ್ತೆ ಎನ್ನ ಲಡೇನ ಫ್ರೆಂಡ್ ನೆರೆನ ಫಂಕ್ಷನ್ ಲೆಪ್ಪೆ ಫಂಕ್ಷನ್ ಲೆತ್ತದು ಫಂಕ್ಷನ್ ಪೂರ ಆಂಡ್ ಆಯ್ಗ್ ಉನಾಸದಲ್ಲ ಕೊರ್ಪು ಜಾನ್ ಫಂಕ್ಷನ್ ಲೆಪ್ಪೆ ಫಂಕ್ಷನ್ ಪೂರ ಮುಗ್ಗಿಂಡು ಬೊಕ್ಕ ಆಯ್ಡ ಬೋದು ಪನ್ಪುನು ಈ ಬತ್ತನ ಬಾರಿ ಖುಷಿ ಆಂಡ್ ಮಾರೆ ಬಾರಿ ಎಡ್ಡೆ ಆಂಡ್ ಪಂಡದ ಯಾನ್ ಕಡಪುಂಡು ಆಯ್ಗ್ ಉನಾಸ ಇಜ್ಜಿ ಅಪ್ಪ ಗಾಯಗೆ ಎಂಚವು ಎನ್ನಡ ಒಂಜಿ ಫಂಕ್ಷನ್ಗೆ ಲೆತ್ತೇರು ಯಾನ್ ಪೋಯೆ ಎಂಕೊಂಜಿ ಉನಾಸುಲ ಪಾಡ್ಜೆರಂದು ಬೇಜಾರಾಪುಜ.
ಹ್ಮ್ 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 ಅಂದ್ ಬೇಜಾರ ಮನಸ್ಸು ಅಂದಂದು.
ಹಾಂ ಅಂಚನೆ ಆಂಡಿತ್ತೆ ಮುಲ್ಪದಲ್ಲ ಸ್ಟೋರಿ ಬಿಗ್ ಬಾಸ್ the story.
ಹ್ಮ್
ಆತ.
ಅಂದಂದು.
ಹ್ಮ್ ಅಂಚ ಮಲ್ಪರ ಬಲ್ಲಿ ಇತ್ತುಂಡತ.
ತಪ್ಪಾಕ್ಲನ.
ಹ್ಮ್.
ಮಲ್ಪರ ಬಲ್ಲಿ ಇತ್ತುಂಡು.
ಬೊಕ
ನಾನು ಏರಂಡಲ ಓಟು ಪಾಡುವೆರ್ ಇಂಚ ಮಲ್ತುಂಡ.
ನನದಾಯ ಓಟು ಪಾಡು ನನ್ನ ಬಿಗ್ ಬಾಸ್ ತೂಪುನೆ ಬೊಡ್ಚಿ.
ಏರೆಗ್ಲ ಬಿಗ್ ಬಾಸ್ ಏರ್ಲ ತೂಪುಜೆರ್ ಇಂಚ ಮಲ್ತನ ಗ್ಯಾರಂಟಿ.
ಬಿಗ್ ಬಾಸ್ ತೂಪುನು ಬೊಡ್ಚಿ.
ಹ್ಮ್ ಓಟ್ಲ ಪಾಡುಜೆರ್ ತುಲಿ.
ಹ್ಮ್ ಎಕ್ಸಾಂಪಲ್ ಒಂಜಾವೆ ನಮ್ಮವ್ರು ಏನು ಲೆತ್ತದ್ದು ಎಡ ಉಣಸು ಪಾಡಂದೆ ಈಗ ನಾನು ಬತ್ತನೆ ಎಡ್ಡೆ ಆಂಡ್.
ಅಂದು. ಹ್ಮ್.
ಅಂಚ ಪೂರ ಪನ್ಲೆಕ್ಕನೆ ಆಂಡ್.
ಅಂದು.
ವಿಷಯ ಆತ.
ಹ್ಮ್ ಅಂದಂದು.
ಹ್ಮ್ ದಾಯಿ ಲೆಪ್ ಲೆಪ್ಪೊಡಿತ್ತುಂಡು.
ದುಂಬೆ ಗೊತ್ತಿತ್ತು ಈತ್ ಜನ ಅಂದದ.
ಬೊಕ ಹ್ಮ್
ಅವಲ ತಪ್ಪಾಕ್ಲನ ಜನ ಏತಂದಕ್ಲೆ ಗೊತ್ತಿಪ್ಪುಂಡು ದುಂಬೆ ಈತ ಜನ ಎಂಗ್ಲ ಬಿಗ್ ಬಾಸ್ ಉಲಾಯಿ ಬರೋಡು ಉಂದು. ಬೊಕ ದಾಯಿ ಪದ್ದೊರ್ಮ ಜನ ಲೆತ್ತಿನಕ್ಲು ಪದ್ದೊರ್ಮ ಜನ ಲೇದುಲೆ.
ಹ್ಮ್ ಆರ್ ಬ್ಯಾಂಗ್ಳೂರ್ ಬಾಂಬೆ ಹಿಡ್ದು ಬತ್ತದು ಬ್ಯಾಂಗ್ಳೂರ್ಗ್ ಬತ್ತದು.
ಪಾಪ ಆತ್ ಖುಷಿಟ್ ಬತ್ತದಾರು.
ಆ ಆತು ಪೂರ ಖುಷಿಟ್ ಬತ್ತದು.
ಆರ್ನ ಮನಸ್ಸಿಗೆ ಬೇಜಾರು ಮಲ್ತೆರತ.
ಒಂಜಿ ಗಂಟೆ ಒಂಜಿ ಗಂಟೆ ಇತ್ತಾರ ಬಿಗ್ ಬಾಸ್ ಗೊತ್ತುಜಿ ಎಂಕ್ ಕರೆಕ್ಟ್ ಗೊತ್ತುಜಿ ಒಂಜಿ ಗಂಟೆ ಎಲ್ಲ ಇತ್ತು ಜರ ತೋಜುಂಡಾರು.
ಇತ್ತು ಜೇರು. ಹ್ಮ್. ಇತ್ತು ಜೇರಿಗೆ.
ಹ್ಮ್ ಐಟ್ ಕೆಲವು ಉಲ್ಲೇರು ಬಿಗ್ ಬಾಸ್ ಇತ್ತೆಲ್ಲ ಉಲ್ಲೇರು ಐಟ್ ಏರ್ ಗೊತ್ತುಂಡ ಏನಕಲ್ನ ಪುದಾರ್ ಪನ್ಪುಜ್ಜಿ.
ಟಿವಿಡ್ ಬರಗೋ. ಹ್ಮ್.
ಆರು ಒಂಜಿ ಐಟ್ ಒಂಜಿ ಸಿಸ್ಟರ್ ಪಂಡೇರ್ ಯಾನ್ ಪುದಾರ್ ಪನ್ಪುಜಿ.
ಹ್ಮ್.
ಆರ್ ಪನ್ಪುನು ಹ್ಮ್ ಸೋಷಿಯಲ್ ಮೀಡಿಯಾಡು ಮಲ್ತದು ಸಕ್ಸಸ್ ಆತೇರಂದು ದಾದನ ಪಂತೇರಾರು ಪಂಡ ಸೋಷಿಯಲ್ ಮೀಡಿಯಾಡು.
ಅಂದದ ಅವೇನು ಗೊತ್ತುಂಟು ವಿಷಯ ತಪ್ಪು ತಪ್ಪು ಮ ವಿಡಿಯೋ ಮಲ್ತದಿಗೆ
ಹ್ಮ್ ಹಾ ತಪ್ಪು ತಪ್ಪು ವಿಡಿಯೋ ಸೋಷಿಯಲ್ ಮೀಡಿಯಾಡು ಸಕ್ಸಸ್ ಆಯೆ ಪಂಡದು ಮೂಲ ಆವಂದ್ ಪಂಡ ಏನ ಗೊತ್ತುಂಡೆ ಸೋಷಿಯಲ್ ಮೀಡಿಯಾಡು ಪಂಡ ಆರು ಅಂಚಂಡ ಆರು ಮಲ್ದಿನ ಪೊಕ್ಕಡೆನ ಸೋಷಿಯಲ್ ಮೀಡಿಯಾಡು ಪಂಡ ತಪ್ಪು ತಪ್ಪು ಪಾತೆರ್ಲೆಕ್ಕ ಅತ್ತು ಒಂದು ಒಂದು ಬಿಗ್ ಬಾಸ್ ಒಂದು ಪಂತೆರಿಗೆ ಅಂಡ ಆರು ಆರು ಸಕ್ಸಸ್ ಅವರ ಐನಾಜಿ ವರ್ಷದ ತೊಂದಿರು ಯೂಟ್ಯೂಬರ್ ಯೂಟ್ಯೂಬ್ ಸಕ್ಸಸ್ ಅವರ ಓಡ್ಲೆ ಕೂಡ್ಲೆ ಆರ್ಲ ವೈರಲ್ ಆತುಜೇರು.
ರಿಚ್ ಆಯ ಪಂಡದು ಮೂಲ್ಗೆ ಮೂಲು ಬಿಗ್ ಬಾಸ್ ಉಲಾಯಿ ವಿಡಿಯೋ ತಪ್ಪು ತಪ್ಪು ಪಾತೆರ್ಲಕ್ಕ ಅತ್ತಂದು. ಹ್ಮ್. ಅನ್ ದಾಯೆ ಗೊತ್ತುಂದಾ ಇದು ಎಂಕ್ಲನತೆ.
ಆರು ಪಂಡೇರತ್ತ ಬಿಗ್ ಬಾಸ್ ಬರ್ತದೆ ಒಂದು ಸೋಷಿಯಲ್ ಮೀಡಿಯಾಡು ಮಲ್ತಿಲೆಕ್ಕ ಅತ್ತು ಅಂಚ ತಪ್ಪು ತಪ್ಪು ಪಾತೆರ್ದು ಏನಾನ ಪಂತೇರಾರು.
ಹ್ಮ್. ಹಾಂ ಇತ್ತೆ ಏನು ಗೊತ್ತುಂದಾ ಅಕ್ಲೆ
ಹ್ಮ್ ಅವು ಅಂಚಂಡ ಆರು ಇತ್ತೆ ಬಿಗ್ ಬಾಸ್ ಇತ್ತೆ ಉಂದು ಆಪೇರ ಅಂತ ತೋಜುಂಡು ಆರು ಪಂತನಾರು.
ವಿನ್ ಆಪೆರ ಅಂದ್. ಹಾಂ ವಿನ್ ಆಪೆರ ಅಥವಾ ಒಂಜಿ ವಾರ ಪೋಪೆರ
ಹ್ಮ್ ಆರು ರಕ್ಷಿತಾ ಶೆಟ್ಲ ಯೂಟ್ಯೂಬ್ ಬರ್ನ ಏತ್ ಕಷ್ಟ ಮಲ್ದೇರು ಏತ್ ಅವಮಾನ ಆತನರೆಗ್ ಏತ್ ಕಷ್ಟೊಡು ಪೂರ ವೀಡಿಯೋ ಪೂರ ಪಾಡೊಂದು ಏತ್ ನೆಟ್ ಆರು ಮಿತ್ತು ಬೈದು ನರೆಗೆ ಗೊತ್ತು ಬೊಕೆರೆ ಗೊತ್ತು ಪನ್ಪುನಾಗ ಪನ್ಪೇರು ಆ ರಕ್ಷಿತ ಅಂಚಾಗೆ ರಕ್ಷಿತ ಇಂಚಾಗೆ ಅಂದ್ ಪನ್ಪೇರು.
ಅಂದ್. ಅವಂದ್. ಇದು ಎಂಕ್ಲೆಗೆ ಗೊತ್ತಾಪುಂಡು ಎಂಕ್ಲೆಗೆ ಗೊತ್ತಾಪುಂಡು ಯೂಟ್ಯೂಬ್ ಮಲ್ತದು.
ಉಂದೇ ಆಯ್ನಿ. ಹ್ಮ್ ಆ ಎಂಕ್ಲೆ ಎಲ್ಲೆಲ್ಲಿ ಯೂಟ್ಯೂಬ್ ಮಲ್ತದೆ ಐಟ್ ಕಮೆಂಟ್ ಬರ್ಪುನ ತೂವೊಡು ಕೆಲವು ದಾದ ಪೂರ ಪನ್ಪುನ ತೂವೊಡು ಅಂಡಾರು ರಕ್ಷಿತಾ ಆರು ಏಪೋ ಐನಾಜಿ ವರ್ಷ ಆಂಡ್.
ಗೊತ್ತಾಪುಂಡು. ಎಂಕ್ ಆ ಟೆನ್ಷನ್ ಆಪುಂಡು. ಹ್ಮ್.
ಹ್ಮ್ ಅಂಚಲ ಒಂಜಿ ಪನ್ಪುನ ಅತ್ತಾಕ್ಲು.
ಹ್ಮ್.
ಹ್ಮ್ ವಾ ವಾ ಜನಕ್ಲು ಉಲ್ಲೇರ ಆರ್ ಏತ್ ವರ್ಷ ಬಂಗ ಬೈದೆರ್ ಐಟ್ ಅರೆ ಏತ್ ಅವಮಾನ ಆತುಂಡು ಆತು ಸುಲಭ ಅತ್ತು ಯೂಟ್ಯೂಬರ್ಲ ಆತು ಸುಲಭ ಹೆಜ್ಜಿ ಸಕ್ಸಸ್ ಅವರ ಏತ್ ಕಷ್ಟ ಉಂಡು ಅವು ಯೂಟ್ಯೂಬ್ ಮಲ್ತಿನಕ್ಲೆಗೆ ಗೊತ್ತು.
ಏನು ಗೊತ್ತುಂದಾ ಅತ್ತಿ ಒಂಜಿ ಪೊಣ್ಣು ಅತ್ ಅವು ಖಂಡಿತ ನೆನಪುದಿಲ್ಲ. ಹಾಂ ಬ್ಯಾಡ್ ಕಮೆಂಟ್ ಪಾಡ್ಬೇರತ್ತ.
ಹ್ಮ್ ಎರಡು ಕಮೆಂಟ್ ಪಾಡ್ಬೇರು ಅಕ್ಲೆಗ್ ಅವು ಪೂರ ಗೊತ್ತಾಜಿ ಅಕ್ಲು ನಂಗೆ ಬೇಲೆ ಏನ ಬ್ಯಾಡ್ ಕಮೆಂಟ್ ಪಾಡ್ನನಿ ಯೂಟ್ಯೂಬ್ ಸಕ್ಸಸ್ ಆರ್ಲ ಸುಲಭ ಹೆಜ್ಜಿ.
ಹ್ಮ್ ಐಕೊಂಜಿ ದಾದಾದ ಕಟದು ಕೊರ್ಪುನ ಆ ಅಂದಂದ್. ಆತ್ ಸುಲಭದ ಬೇಲೆ ಅತ್ತ್.
ಹ್ಮ್ ಹ್ಮ್ ಹ್ಮ್
ಏತ್ ಐಕ್ ಬಂಗ ಬರೊಡು ಏತ್ ಎಫೆಕ್ಟ್ ಪಾಡೊಡು ಆ ಯೂಟ್ಯೂಬ್ ಮಲ್ತಿನಾಗ ಮಾತ್ರ ಗೊತ್ತು. ಏರೆಗ್ಲ ಪ್ರತಿಯೊರಿಗ್ಲನ ಅರೆಗ್ ಮೇರೆಗ್ ಪ್ರತಿಯೊರಿ ಯೂಟ್ಯೂಬ್ ಮಲ್ಪೆರತ ಅಕ್ಲು ಬಂಗ ಬತ್ತದೇ ಒಂಜಿ ಸ್ಟೇಜಿಗೆ ಬರ್ಪುನು ಬೊಕ್ಕ ಒಂಜಿ ಕೆಲವು ಏನು ಗೊತ್ತುಂಡೆ
ಹ್ಮ್ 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 ಅತ್ ಮೊಗಲು ಮಾರೆ ಆತು ಪನ್ಪೇರು ಯಾನ್ ಪುದಾರ್ ಪನ್ಪುಜಿ ಅಕುಲು ಅಂಚ ದಾಯೆ ಪನೊಡಿತ್ತುಂಡು ಸೋಷಿಯಲ್ ಮೀಡಿಯಾಡು ಮಿತ್ತು ಬತ್ತಿಲೆಕ ಯೂಟ್ಯೂಬ್ ಬರ್ರ ಆಪುಜಿ ಏರೆ ಗೊತ್ತಾರು ಮೆತ್ Bigg Boss ಮಿತ್ ಬೈದುವೆರ್ ದಾನ್ ಅಗ್ಲೆ ಗೊತ್ತುಂಡ?
ಅಂದಂದು. ಹ್ಮ್. ಅಂದಂದು.
ಆರ್ನ ನಸಿಬೆಡ್ಡೆ ನಾರು ಸೊ ನೆಟ್ Bigg Boss ಮಿತ್ ಬೈದುವೆರ್.
ಅವೆಕ್ಲೇನ ಅತಿಯ.
ಆರೆಂಚ ಪನ್ಪುನು? ಇತ್ತೆ ಜನಕ್ಲು ಓಟ್ ಪಾಡ್ದೆರಡ ಬೊಕ್ಕೆ ಎಂದು ದಾಲೇಜ್.
ಅತ್ತಿ ಅಕ್ಲು ಏನು ಪೂರ ಕರೆಕ್ಟ್ ಪಂಟ್ರೇನ ದೇವೇರತ.
ಹ್ಮ್.
ಅಂಚು ಪೂರ ಕರೆಕ್ಟ್ ಪನ್ಪುನಂಡ ಇತ್ತ ಅಕ್ಲ ಅತ್ತೆ ಒಂಜಿ ವಾರಡ್ ಪೋಯೆರ್ಂಡ.
ಹ್ಮ್.
ಅವು ಅಕ್ಲೆಗ್ ಸೇಮ್.
ಅಗ್ಲು ಪಂತನ ಅಗ್ಲ ಪೋಡೆ.
ಅಂದ್.
ಅಲ್ಲೇ ಆ ವಿ- ರಕ್ಷಿತಾ ಶೆಟ್ಟಿಗೆ ಏರ್ ಅಂಚ ಪಂತೇರು ಅಗ್ಲ Bigg Boss ಡಿಪ್ಪರವಲ್ಲಿ ಅಗ್ಲ ಪೋಡೆ.
ಅಂದ್ ಅಂದ್ ಅವೇನು ಗೊತ್ತುಂಡ ಅಕ್ಲೊಂಜಿ ಬೊಕ್ಕುರ್ತಿ ಏನು ಗೊತ್ತುಂಡ ಐಟ್ ಚಾಯ್ಸ್ ಮನ್ಪುರತ್ನ ಮೂಜ್ ಜನ ಒಂಜಿ ಉಡುಗೆ ಆ, ಒಂಜಿ ಆ ರಕ್ಷಿತ.
ಏನ ಜಂಟಿ ಒಂಟಿ ಒಂಟಿ ಬಂಡ ಒರಿಯೇ ಜಂಟಿ ಬಂಡ ರಡ್ ಜನ.
ಬೊಕ್ಕೊರ್ತಿ ಉಲ್ಲ ಆರು ಸೀರಿಯಲ್ ದಾರಿಯ ಅಕ್ಲು ಪಂಡ ಗುರ್ತು ಪೂರ ಪರಿಚಯ ಪುನತ ಮೇರ್ನ ಹತ್ತ ಪರಿಚಯ ಪೂಜೆತ ಮೇರ್ ಅಂಚಿ ಬುಡ್ದುಂಡ ಮೇರೆ ಒಂಜಿ ಆತ್ ಕರೆಕ್ಟ್ ಕನ್ನಡ ಬರ್ಪುಜತ ಮೇರ್ ಮನಿ ಪೂಜೆರ್ ಪಂಡದು ಆರ ಹೆಲ್ಮೆಟ್ ಮಲ್ದಿನ ಅಕ್ಲು ಪಾತೆರ್ದು ಆತ ವಿಷಯ ಆರ್ನ ಒಂಜಿ ರಿಯಾಕ್ಷನ್ ತೂನಗ ಮನಸ್ಸು ಕರಗ.
ಇತ್ತೆ ಜೋಕುಲು ಫಸ್ಟ್ ಶಾಲೆ ಪೋನ ಕನ್ನಡ ಬರ್ಪುಂಡ?
ಅಂದ್.
ಆ ಕನ್ನಡ ಬರ್ಪುಜಿಂದ ಜೋಕ್ಲೆನ್ ಶಾಲೆಗೆ ದೆತ್ತೊಂಜೇರ?
ಅಂದ್ ಅಂದ್ ಅವ್ ತಪ್ಪು.
ಒಂದು ಏನ ಗೊತ್ತು, ಒಂದು Bigg Boss ಅವಮಾನ.
ಬಿಗ್ ಅಂದ್ ಅಂದ್.
Bigg Bossಗೆ ಅವಮಾನ. ಹ್ಮ್.
Bigg Boss ಕಡೆ ಬಿಟ್ಟು ಒರಿಜ ನಿಜ.
Bigg Bossಗೆ ಅವಮಾನ ಪಂಡ ಜನಕುಲು ಪಾತೆರೊಡು ಅಂಚನೆ.
ಅಂದ್.
ದಾಯಿ ಲೆತ್ತದ ದಾಯಿ ಅಂಚ ಮಲ್ತೇರು.
ಅಂದು ಇನಿ ಯಾರೇ.
ನಿಗುಲ್ ದಾದ ಪನ್ಪರ್ ಗೈಸ್? ರಕ್ಷಿತಾ ಶೆಟ್ಟಿ ಪಿದಾಯಿ ಪಾಡ್ಯರತ Bigg Boss ಹಿಡ್ದು.
ಆರು ಬರಡು.
ನಿಗ್ಲೆಗ್ ಪೂರ ಎಂಚ, ನಿಗಲ್ನ ಪೂರ ಅಭಿಪ್ರಾಯ ಎಂಚ ಕಮೆಂಟ್ ಪಾಡ್ಲೆ. ರಕ್ಷಿತಾ ಶೆಟ್ಟಿನ್ Bigg Boss ಹಿಡ್ದು ಪಿದಾಯಿ ದಿಯೆರ್. ಹ್ಮ್ ನಿಗ್ಲೆಗ್ ಎಂಚ ಆಂಡ್, ನಿಗ್ಲೆಗ್ಲ ಬೇಜಾರಾಂಡ ಎಂಚಿನ ಕಮೆಂಟ್ ಮಲ್ಪಲೆ.
ಎಂಕ್ಲು ಮಸ್ತ್
ಹ್ಮ್.
ಕೇಂದುಂಡತೆ ಮಂಡೆ ಪೂರ ಟೆನ್ಷನ್ ಅದು ಒಂದು ಯೂಟ್ಯೂಬರ್ ಒಂಜಿ.
ಏರೆ ಪೂರ ಬೇಜಾರಾಂಡ್ ಅಂಚ ಅಗ್ಲ Bigg Boss ಮಲ್ತನ ಸರಿಯಾ ತಪ್ಪ ಎಂಚಿನ ಕಮೆಂಟ್ ಪಾಡ್ಲೆ. ನಿಗಲ್ನ ಕಮೆಂಟ್ ಗಾತ್ರ ಎಂಕುಲು ಕಾತೊಂದಿಪ್ಪ, ಓಕೆನಾ?
ಹ್ಮ್.
ಓಕೆ ಗೈಸ್, ಇನ್ನಿತ ವಿಡಿಯೋ ಇಡೀ ಎಂಡ್ ಮಲ್ತೊಂದುಲ್ಲ.
ನೆಕ್ಸ್ಟ್
ನೆಕ್ಸ್ಟ್ ವಿಡಿಯೋ ತಿಕ್ಕಗ. ಬಾಯ್ ಬಾಯ್.